Hi friends, welcome back to my YouTube channel vrvishnukannadavlogs. ನಾನು ದೀಪಾ. ಸೊ ಇವತ್ತು ಈವ್ನಿಂಗಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು 7 ಗಂಟೆ ಆಗಿದೆ. ಸೊ ಅಡುಗೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಈವ್ನಿಂಗಿಂದ ವಿಡಿಯೋನ ಶೇರ್ ಮಾಡೋಣ ಅನಿಸ್ತು. ಸೊ ಇವತ್ತು ಅಡುಗೆ ಬಂದು ಬಸ್ಸಾರು ಮಾಡ್ತಾ ಇದ್ದೀನಿ. ಬೇಳೆ ತೊಳೆದಿಟ್ಟಿದ್ದೀನಿ. ಇಲ್ಲಿ ಸೊಪ್ಪು ತಂದಿದ್ದೀನಿ, ಹೋಗಿ ಸೊಪ್ಪು ತಗೊಂಬಂದೆ. ದಂಡು ಸೊಪ್ಪು ಮತ್ತು ಒಂದು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಕೊಟ್ಟಿದ್ದಾರೆ. ಇವಾಗ ಇದನ್ನು ಬಿಡಿಸಿ ತೊಳೆದು ಬೇಳೆಗೆ ಹಾಕಿ ಬೇಯಿಸ್ಕೊಬೇಕು. ಬನ್ನಿ ಇವಾಗ ಬೇಗ ಬೇಗ ಅಡುಗೆ ಮಾಡೋಣ.
ಸೊ ಫ್ರೆಂಡ್ಸ್, ಇವಾಗ ಸೊಪ್ಪೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಇವತ್ತು ಬಸ್ಸಾರು ಮಾಡೋಣ ಅಂತೇಳಿ ತುಂಬ ದಿನವೇ ಆಯಿತು ಮನೇಲಿ ಬಸ್ಸಾರು ಮಾಡಿರಲಿಲ್ಲ. ಸೊ ಹೋಗಿ ನಾನು ದಂಡು ಸೊಪ್ಪು ತಗೊಂಬಂದಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಕೊಟ್ಟರು. ಇವಾಗ ಅದನ್ನೆಲ್ಲ ಬಿಡಿಸ್ತಾ ಇದ್ದೀನಿ. ಕುಕ್ಕರಲ್ಲಿ ಬಂದು ತೊಗರಿಬೇಳೆನ ಬೇಯಿಸೋಕೆ ಇಟ್ಟಿದ್ದೀನಿ. ಸೊಪ್ಪು ಬೇಗ ಬೇಯ್ಕೊಳುತ್ತಲ್ವ, ಹಾಗಾಗಿ ಒಂದು ವಿಸಿಲ್ ತಗೊಂಡ್ರೆ ಸಾಕು, ಇಲ್ಲಾಂದರೆ ಹಾಗೆ ಬೇಯಿಸ್ಕೊಳೋಣ ಅಂತೇಳಿ ಬೇಳೆನ ಬೇಯಿಸೋಕೆ ಇಟ್ಟಿದ್ದೀನಿ. ಇಲ್ಲಿ ಬಂದು ದಂಡು ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪನ್ನು ಬಿಡಿಸ್ತಾ ಇದ್ದೀನಿ. ದಂಡು ಸೊಪ್ಪು ಮಕ್ಕಳು ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಅದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ ಮತ್ತು ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತಲ್ವ, ಕಣ್ಣಿಗೆ ತುಂಬ ಒಳ್ಳೆಯದು. ವಾರಕ್ಕೊಂದ್ಸತಿ ಆದ್ರೂ ದಂಟಿನ ಸೊಪ್ಪು ತಂದು ಪಲ್ಯ ಮಾಡೋದು, ಬಸ್ಸಾರು ಮಾಡೋದು, ಏನಾದರೂ ಮಾಡಿ ಕೊಡಿ, ತುಂಬ ಒಳ್ಳೆಯದು. ಸೊ ಇವಾಗ ನಾನು ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಹಾಗೆ ನನ್ನ ಫಾಲೋವರ್ಸ್ ಕೇಳ್ತಾ ಇದ್ದೀರಾ ಇವಾಗ ಹೇಗಿದ್ದೀರಾ ಅಂತ. ಇವಾಗ ನಾನು ಆರಾಮಾಗಿದ್ದೀನಿ, ಮುಕ್ಕಾಲು ಭಾಗ ಚೆನ್ನಾಗಿದ್ದೀನಿ, ಇನ್ನೊಂದು ಸ್ವಲ್ಪ ಕಾಲು ಭಾಗ ಅಷ್ಟು ಸ್ವಲ್ಪ ಸುಸ್ತು ಮತ್ತು ಗಂಟ್ಲಲ್ಲಿ ಸ್ವಲ್ಪ ಇನ್ಫೆಕ್ಷನ್ ಆಗಿದೆ, ಅದು ಮಾತ್ರ ಹಾಗೇ ಇದೆ. ಸೊ ಅಷ್ಟೊಂದು ಜ್ವರ ಇತ್ತಲ್ವ, ಒಂದೇ ಸತಿ ಅಂತೂ ಮೇಲಾಗಲ್ಲ. ಟ್ಯಾಬ್ಲೆಟ್ ತಗೊತಾ ಇದ್ದೀನಿ. ಹಾಗೆ ಮನೆಯಲ್ಲಿ ಕೆಲಸನೂ ಮಾಡ್ಕೊತಾ ಇದ್ದೀನಿ. ಕೆಲವರು ರೆಸ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀರಾ. ರೆಸ್ಟ್ ಮಾಡೋದಕ್ಕೆ ನಾನು ರೆಸ್ಟ್ ಮಾಡಿದೆ ಮನೇಲಿ ಯಾರು ಮಾಡ್ತಾರೆ ಹೇಳಿ? ಮಕ್ಕಳನ್ನ ಸ್ಕೂಲ್ ಕಳಿಸ್ಲೇಬೇಕು, ಅವ್ರಿಗೆ ಟೆಸ್ಟ್ ನಡೀತಾ ಇದೆ, ಯಜಮಾನ್ರು ಡ್ಯೂಟಿಗೆ ಹೋಗಲೇಬೇಕು. ನನಗೆ ಹುಷಾರಿಲ್ಲ ಅಂತ ಮಲ್ಕೊಂಡ್ರೆ ಅವ್ರಿಗೆ ಟಿಫನ್ ಮಾಡಿಕೊಡೋದು, ಅಡುಗೆ ಮಾಡಿಕೊಡೋದು, ಮನೆ ಕೆಲಸ, ಸ್ಕೂಲ್ ಬಟ್ಟೆಗಳು ಇದೆಲ್ಲ ಇದ್ದೇ ಇರುತ್ತೆ. ಸೊ ನಾನು ಜಾಸ್ತಿ ರೆಸ್ಟ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಮನೆಯಲ್ಲಿ ನಾನು ಕೆಲಸ ಮಾಡ್ಕೊಳ್ಳೇಬೇಕು. ಮಾಡಿಲ್ಲ ಅಂದರೆ ಎಲ್ಲ ಹಾಗೆ ಇರುತ್ತೆ. ಮಕ್ಕಳು ಕೂಡ ಚಿಕ್ಕವರು, ಅವರ ಕೈಯಾಗ ಮಾಡಿಸ್ಕೊಳಕ್ಕಾಗಲ್ಲ. ಯಜಮಾನ್ರು ಡ್ಯೂಟಿಗೆ ಹೋಗ್ತಾರೆ, ಅವ್ರೇನಾದರೂ ಇದ್ದರೆ ಅಡುಗೆ ಮಾಡೋ ಟೈಮಲ್ಲಿ ಎಲ್ಪ್ ಮಾಡ್ತಾರೆ. ಬೇರೆ ಆ್ಯಕ್ಟಿವಿಟಿ ಅದರಲ್ಲೆಲ್ಲ ಅವ್ರಿಗೆ ಏನೂ ಬರಲ್ಲ. ಅಡುಗೆ ಮಾಡೋದ್ರಲ್ಲಿ ಏನಾದರೂ ತರಕಾರಿ ಹಚ್ಕೊಡೋದು, ಇಲ್ಲಾಂದರೆ ಅಡುಗೆ ಮಾಡಿಕೊಡೋದು ಅದೆಲ್ಲ ಮಾಡ್ತಾರೆ ಜೊತೇಲಿ ನಿಂತ್ಕೊಂಡು. ಬೇರೆ ಎಲ್ಲ ಮಾಡೋಕ್ಕೆ ಅವ್ರಿಗೆ ಬರಲ್ಲ. ಸೊ ಹಾಗಾಗಿ ನಾನೇ ಎದ್ದು ಮಾಡ್ತಾಯಿದ್ದೀನಿ. ಬಸ್ಸಾರಿಗೆ ನಾನು ಬೇಳೆ ಬೇಯಿಸ್ಕೊಂಡಿದ್ನಲ್ವ, ಅದು ತಗೊಂಡಿದ್ದೀನಿ. ಮಸಾಲೆಗೆ ಬಂದು ರುಬ್ಬೋದಕ್ಕೆ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಸಾಂಬಾರು ಪೌಡರು. ಸೊ ಇಷ್ಟನ್ನು ತಗೊಂಡು ಗ್ರೈಂಡ್ ಮಾಡಿ ಇವಾಗ ಸೊಪ್ಪು ಬಗ್ಸಿದ್ರಲ್ವಾ, ಅದೇ ನೀರಿಗೆ ಸಾಂಬಾರು ರುಬ್ಬಿರೋ ಮಸಾಲೆನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಉಪ್ಪು ಖಾರ ಕರೆಕ್ಟಾಗಿ ಚೆಕ್ ಮಾಡಿ ಒಗ್ಗರಣೆ ಕೊಡ್ತಾ ಇದ್ದೀನಿ. ಸೊ ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ. ಇವತ್ತು ಬಸ್ಸಾರಿಗೆ ಬಂದು ನಾನು ಟೊಮೊಟೊ ಬಳಸಿಲ್ಲ, ಹುಣಸೆಹಣ್ಣು ಹಾಕಿನೇ ಮಾಡ್ಕೊಂಡಿದ್ದೀನಿ. ಸೊ ಸಾಂಬಾರು ರೆಡಿ ಆಯಿತು, ಒಂದೊತ್ತಿಗೆ ಮಾಡ್ಕೊತಾ ಇದ್ದೀನಿ. ಮತ್ತು ಮಿಕ್ಕಿದ್ರೆ ಬೆಳಗ್ಗೆ ಮಕ್ಕಳು ತಿನ್ನಲ್ಲ, ಯಜಮಾನ್ರು ತಿನ್ನಲ್ಲ. 3 ಟೈಮು ಅಡುಗೆ ಮಾಡಬೇಕು, 3 ಟೈಮೂ ಆ ಟೈಮ್ಗೆ ತಿಂತಾರೆ. ಸ್ವಲ್ಪ ಜಾಸ್ತಿ ಇದ್ದರೆ ಒಂದೊಂದು ಟೈಮ್ ತಿಂತಾರೆ, ಪ್ರತಿದಿನ ತಿನ್ನಲ್ಲ ಅವರು. ಏನಾದರೂ ಹುಷಾರಿಲ್ಲ ಅಂದಾಗ ಸರಿ ಅಂತ ತಿಂತಾರೆ. ಆರಾಮಾಗಿದ್ದಾಗಂತೂ 3 ಟೈಮ್ ಮಾಡಲೇಬೇಕು. ಸೊ ಹಂಗಾಗಿ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ಇವಾಗ ಸಾರಿಗೆಲ್ಲ ಒಗ್ಗರಣೆ ಹಾಕ್ಕೊಂಡಿದ್ದಾಯಿತು, ಸಾಂಬಾರು ರೆಡಿ ಆಯಿತು. ಸೊ ಇವಾಗ ಒಂದು ಸೈಡ್ ಅನ್ನನೂ ಮಾಡ್ಕೊಂಡಿದ್ದೀನಿ. ಮತ್ತು ಇವಾಗ ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಬೇಕು ಅಷ್ಟೇ. ಮುದ್ದೆ ಮಾಡೋಣ ಅಂತ ಕೇಳಿದೆ, ಯಜಮಾನ್ರು ಬಂದರು, ಆದರೆ ಅವರು ಬೇಡ ಮುದ್ದೆ ಅಂದರು. ಸರಿ ಅಂತ ಹೇಳ್ಬಿಟ್ಟು ಅನ್ನ ಮತ್ತು ಬಸ್ಸಾರು ಪಲ್ಯ ಮಾತ್ರ ಮಾಡಿಕೊಂಡೆ. ಇದು ಬಂದು ಪಲ್ಯಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಮತ್ತು ಒಣಗಿದ ಮೆಣಸಿನ್ಕಾಯಿ, ಈರುಳ್ಳಿ ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡು ಸೊಪ್ಪು ಬೇಯಿಸಿಟ್ಕೊಂಡಿದ್ದೀನಲ್ವ, ಅದಕ್ಕೆ ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ. ಸೊ ಈ ಥರ ಸಿಂಪಲ್ಲಾಗಿ ಮಾಡ್ಕೊತೀನಿ. ನೀವು ಇದು ಬೇಕಾದರೆ ಕಾಯಿ ತುರಿನೂ ಹಾಕ್ಕೊಬೋದು. ನಾನು ಕಾಯಿ ತುರಿ ಏನೂ ಹಾಕ್ಕೊತಾ ಇಲ್ಲ, ಹಾಗೆ ಸಿಂಪಲ್ಲಾಗಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಯಾವಾಗೂ ಬಸ್ಸಾರು ಮಾಡಿದ್ರೆ ಟೊಮೊಟೊ ಹಾಕ್ತಾಯಿದ್ದೆ, ಈ ಸತಿ ಟೊಮೊಟೊ ಹಾಕಿಲ್ಲ. ಬಸ್ಸಾರು ನಾನು ಒಂದೊಂದು ಸತಿಗೆ ಒಂದೊಂದು ಡಿಫ್ರೆಂಟಾಗಿ ಮಾಡ್ತೀನಿ. ಒಂದು ಸತಿ ಟೊಮೊಟೊ ಹಾಕ್ತೀನಿ, ಒಂದು ಸತಿ ಹುಣ್ಸೆಹಣ್ಣಲ್ಲಿ ಮಾಡ್ತೀನಿ, ಒಂದು ಸತಿ ಹುಣ್ಸೆಹಣ್ಣು ಹಾಕಲ್ಲ ಟೊಮೊಟೊಲ್ಲಿ ಮಾಡ್ತೀನಿ, ಒಂದು ಸತಿ ಕಾಯಿ ಹಾಕಲ್ಲ ಹಾಗೆ ಮಾಡ್ತೀನಿ, ಇನ್ನೊಂದು ಸತಿ ಕಾಯಿ ಹಾಕಿ ಮಾಡ್ತೀನಿ. ಈ ಥರ ಡಿಫ್ರೆಂಟಾಗಿ ಮಾಡ್ತೀನಿ. ಒಂದೊಂದು ಸತಿ ಈರುಳ್ಳಿ ಹಾಕ್ತೀರಾ, ಬೆಳ್ಳುಳ್ಳಿ ಜಾಸ್ತಿ ಹಾಕಿ, ಈರುಳ್ಳಿ ಬಿಟ್ಟು ಬೆಳ್ಳುಳ್ಳಿ ಮತ್ತು ಜೀರಿಗೆ, ಮೆಣಸು, ಆಮೇಲೆ ಸಾಂಬಾರು ಪೌಡ್ರು ಮತ್ತು ನಾವೇನು ಸೊಪ್ಪು ಬೇಯಿಸ್ಕೊಂಡಿರ್ತೀರೋ ಅದು ಸ್ವಲ್ಪ ಹಾಕಿನೂ ಮಾಡ್ತೀನಿ. ಈ ಥರ ಒಂದೊಂದು ಸತಿಗೆ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ಕೊತಾ ಇದ್ದೀನಿ. ಒಂದೇ ಥರ ಬಸ್ಸಾರು ಮಾಡೋಕ್ಕೆ ಹೋಗಲ್ಲ. ಮಕ್ಕಳು ಕೇಳ್ತಾರಲ್ವ ಡಿಫ್ರೆಂಟಾಗಿರಲಿ ಅಂತ, ಒಂದೇ ಥರ ಆದರೆ ಬಸ್ಸಾರಾ ಅಂತಾರೆ. ಅದಕ್ಕೆ ಟೇಸ್ಟ್ ಚೇಂಜ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನೈಟ್ ಇಷ್ಟು ಅಡುಗೆ ಎಲ್ಲ ಮಾಡಿದ್ನಲ್ಲ, ಇಷ್ಟು ಸಾಮಾನು ಬಿತ್ತು. ಇವಾಗ ಅದನ್ನು ತೊಳ್ಕೊಂಡೆ. ತೊಳೆದ್ಬಿಟ್ಟು ನೋಡಿ ಫೈನಲಿ ನೈಟಿಗೆ ಬಸ್ಸಾರು ಮತ್ತು ಅನ್ನ ಪಲ್ಯ, ಸ್ವಲ್ಪ ಬಿಸಿನೀರೆಲ್ಲ ಕಾಯಿಸ್ಕೊಂಡಿದ್ದೀನಿ. ನನಗೆ ವಾಯ್ಸಲ್ಲೇ ಗೊತ್ತಾಗ್ತಾ ಇದೆ ಅಲ್ವಾ, ಗಂಟ್ಲು ಸ್ವಲ್ಪ ಇನ್ಫೆಕ್ಷನ್ ಆಗಿದೆ, ಹಂಗಾಗಿ. ಸೊ ಎಲ್ಲ ಮಾಡ್ಕೊಂಡಿದ್ದಾಯಿತು, ಕಿಚನನ್ನು ಕ್ಲೀನ್ ಮಾಡಿದ್ದಾಯಿತು. ಇನ್ನು ಊಟ ಮಾಡಿ ಮಲ್ಕೊಳೋದಷ್ಟೇ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ತಿರ್ಗಾ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಪೂರಿ ಮಾಡೋಣ ಅಂತೇಳಿ ಇಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ, ಮತ್ತು ಅರ್ಧ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಪೂರಿ ಏನಾದರೂ ಉಬ್ಬಿ ಚೆನ್ನಾಗಿ ಬರಬೇಕು, ಹೋಟ್ಲಲ್ಲಿ ಸಿಗುತ್ತಲ್ವ ಅದಕ್ಕಿಂತ ತುಂಬ ಚೆನ್ನಾಗಿ ಬರಬೇಕು, ಸಾಫ್ಟಾಗಿ ಮೇಲೆ ಗರಿ ಗರಿಯಾಗಿರಬೇಕು, ಒಳಗಡೆ ಸಾಫ್ಟಾಗಿರಬೇಕು ಅಂದರೆ ಈ ಥರ ಚಿರೋಟಿ ರವೆ ಒಂದರ್ಧ ಮತ್ತು ಗೋಧಿ ಹಿಟ್ಟು ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ ನಾದಿಸಿ ಒಂದು 10 ನಿಮಿಷ ಇದನ್ನು ನೆನೆಯಕ್ಕೆ ಬಿಟ್ಟು ಆಮೇಲೆ ಪೂರಿ ಮಾಡಿದ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಸೊ ಚಟ್ನಿ ಮಾಡ್ಕೊಳೋದಕ್ಕೆ ಕಡಲೆ ಬೀಜ ಹುರ್ಕೊಂಡಿದ್ದೀನಿ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹುಣಸೆಹಣ್ಣು, ಉಪ್ಪು ಮತ್ತು ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಇವಾಗ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಚಟ್ನಿ ಅಂತೂ ಸೂಪರಾಗಿ ಬಂದಿತ್ತು, ಏನು ಚೆನ್ನಾಗಿತ್ತು ಗೊತ್ತಾ, ಟೇಸ್ಟು ಸಖತ್ತಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಾನು ಹೇಳಿದ್ದೆಲ್ಲ ಹಾಕಿ. ಸೊ ಇವಾಗ ಪೂರಿ ಮಾಡ್ಕೊಳೋದಕ್ಕೆ ಎಣ್ಣೆ ಇಟ್ಟಿದ್ದೀನಿ ನೋಡಿ. ಪೂರಿ ತುಂಬ ಚೆನ್ನಾಗಿ ಉಬ್ಬಿ ಬರ್ತಾಯಿತ್ತು, ಮತ್ತು ಮೇಲೆ ಎಲ್ಲ ಕ್ರಿಸ್ಪಿಯಾಗಿತ್ತು, ಒಳಗಡೆ ತುಂಬ ಸಾಫ್ಟಾಗಿತ್ತು. ಕೆಲವೊಂದು ಸತಿ ಪೂರಿ ಮಾಡಿದಾಗ ಫುಲ್ಲು ಗಟ್ಟಿ ಗಟ್ಟಿಯಾಗಿರುತ್ತೆ, ಒಳಗಡೆ ಎಲ್ಲನೂ ಫುಲ್ ಗಟ್ಟಿ, ಇದು ಲಿಪ್ಪಟ್ಟು ತಿನ್ನಲ್ವ ಆ ಥರ ಇರುತ್ತೆ. ಆ ಥರ ಆಗಬಾರ್ದು ಅಂದರೆ ಸ್ವಲ್ಪ ಚಿರೋಟಿ ರವೆ ಹಾಕಿ ಗೋಧಿ ಹಿಟ್ಟಲ್ಲಿ ಕಲಸಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಮೊಸರು ಹಾಕಿ ಕಲಸ್ಬಿಟ್ಟು ಮಾಡಿದ್ರೂ ತುಂಬ ಸಾಫ್ಟಾಗಿ ಬರುತ್ತೆ. ಪೂರಿ ಮಾಡೋದಕ್ಕೆ ಇದೆಲ್ಲ ಒಂದು ಟಿಪ್ಸ್ ಅಷ್ಟೇ. ನಾವು ಸಾಫ್ಟಾಗಿ ಬರಬೇಕು ಅಂದರೆ ಚೆನ್ನಾಗಿ ನಾದ್ಕೊಂಡ್ರೇನೆ ಬರುತ್ತೆ. ಇದನ್ನೇ ಚಿರೋಟಿ ರವೆನೇ ಹಾಕಬೇಕು, ಮೈದರದಲ್ಲೇ ಮಾಡಬೇಕು, ಗೋಧಿ ಹಿಟ್ಟಲ್ಲಿ ಮಾಡಬೇಕು, ಆ ಥರ ಏನಿಲ್ಲ. ನಾವು ನಾದುತ್ತೀರಲ್ವ ಅದರಲ್ಲಿ ಇರೋದು ಮೈನು. ನಾವೆಷ್ಟು ಚೆನ್ನಾಗಿ ನಾದುತ್ತೀರೋ ಅಷ್ಟು ಚೆನ್ನಾಗಿ ಪೂರಿ ಬರುತ್ತೆ. ಇವತ್ತು ಚಿರೋಟಿ ರವೆ ಮನೆಯಲ್ಲೆಲ್ಲ ಇತ್ತಲ್ವ, ಹಾಗಾಗಿ ನಾನು ಚಿರೋಟಿ ರವೆ ಗೋಧಿ ಹಿಟ್ಟು ಬಳಸ್ಕೊಂಡು ಪೂರಿ ಮಾಡಿಕೊಂಡೆ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ.